ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ, ಈ ರೀತಿಯ ಘಟನೆಗಳು ವ್ಯವಸ್ಥೆ ಮತ್ತು ನಮ್ಮಲ್ಲಿ ಕಠಿಣ ಕಾನೂನಿನ ಬಗ್ಗೆ ಒಂದು ಪ್ರಶ್ನೆ ಬರುತ್ತೆ. ಯಾಕೆ ಕಠಿಣ ಕಾನೂನಿನ ಬಗ್ಗೆ ಮಾತನಾಡ್ತಾ ಇದ್ರೆ ನೋಡಿ, ಬಂದು ಹೊಡೆದೋಗೋರ ಬಗ್ಗೆ ಆಮೇಲೆ ಚರ್ಚೆ ಮಾಡೋಣ, ಬಟ್ ನಮ್ಮಲ್ಲೇ ಇದ್ದು ನಮ್ಮನ್ನೇ ಹೊಡಿತಾರಲ್ವಾ, ಅವ್ರ ಬಗ್ಗೆ ಮಾತನಾಡಬೇಕಾಗಿರುವಂಥದ್ದು ಈ ಸಂದರ್ಭದಲ್ಲಿ. ಅವ್ರ ಬಗ್ಗೆ ಮಾತನಾಡಬೇಕು ಅಂತ ಹೇಳಿದ್ರೆ ಒಂದಿಷ್ಟು ಮಂದಿ ಸಿಕ್ಕಾಕೊಳ್ತಾರೆ, ಅವರನ್ನ ಜೈಲಿಗೆ ಹಾಕ್ತಾರೆ. ಜೈಲಲ್ಲಿ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ ಅವ್ರಿಗೆ ಹೊರಗಡೆಕ್ಕಿಂತ ಜೈಲಲ್ಲೇ ತುಂಬ ಚೆನ್ನಾಗಿರುತ್ತಾ ಅಂತ. ಕೇವಲ ಪರಪ್ಪನ ಅಗ್ರಹಾರ ಮಾತ್ರ ಅಲ್ಲ, ದೇಶದಲ್ಲಿರುವಂಥ ಯಾವುದೇ ಜೈಲನ್ನು ತೆಗೆದುಕೊಂಡ್ರೂ ಕೂಡ ಅದೇ ರೀತಿ ವ್ಯವಸ್ಥೆ ಇದೆ. ಅಂದರೆ ವ್ಯವಸ್ಥೆ ಬಗ್ಗೆನೇ ನಮಗೆ ನಂಬಿಕೆ ಹೋಗ್ಬಿಟ್ಟಿದೆ ಜನರಿಗೀಗ. ಯಾವುದೇ ಪಕ್ಷ ಅಧಿಕಾರದಲ್ಲಿದ್ದರೂ ಕೂಡ, ಯಾವ ಪಕ್ಷ ಅಧಿಕಾರದಲ್ಲಿದ್ದರೂ, ಯಾವ ಸರ್ಕಾರ ಒಂದು ಆಶ್ವಾಸನೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ ಇಂಥ ಪರಿಸ್ಥಿತಿ ಇದ್ದಂತ ವ್ಯವಸ್ಥೆನೇ ಈಗ ಭ್ರಷ್ಟ ಹಿಡಿದು ಹೋಗ್ಬಿಟ್ಟಿದೆ ಅಂತ. ಇರ್ಷಾದ್ ಸರ್.
ಸರ್, ವ್ಯವಸ್ಥೆ ಏನೂ ಭ್ರಷ್ಟ ಆಗಿಲ್ಲ, ವ್ಯವಸ್ಥೆ ನಡೆಸೋರು ಭ್ರಷ್ಟ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೆಂಗಂದ್ರೆ ಅವ್ರಿಗೆ ದೇಶದ ಬಗ್ಗೆ ಸ್ವಲ್ಪನೂ ಚಿಂತನೆ ಇಲ್ಲ. ಇವಾಗ ಎಕ್ಸಾಂಪಲ್ ನಮ್ಮ narendra modi ಅವ್ರು ತೊಗೊಂಡ್ಬಿಡಿ, ಅಟ್ಯಾಕ್ ಆಗೋರು ಮಾರನೇ ದಿವಸನೇ ಹೋಗ್ಬಿಟ್ಟು ಅವರು ಸರ್ ಅಟ್ಯಾಕ್ ಆಗಿ ನೆಕ್ಸ್ಟ್ ಡೇನೆ ಕ್ಯಾಂಪೇನ್ ಮಾಡ್ತಾರಂದ್ರೆ ಅವ್ರು ನಾಚಿಕೆ ಆಗ್ಬೇಕು ಸರ್.
ಹ್ಮ್ ಹ್ಮ್ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ಈಗ ಜೈಲಲ್ಲಿ ಇರ್ಷಾದ್ ಸರ್, ಜೈಲಲ್ಲಿ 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 ಈ ಫೋನು ಟಿವಿ ಎಲ್ಲ ಕೊಡೋರು ಯಾವ ರಾಜಕಾರಣಿ ಕೂಡ ಅಲ್ಲಿರುವಂಥ ಅಧಿಕಾರಿಗಳೇ ಕೊಡ್ತಾರೆ, ಅಲ್ಲಿರುವಂಥ ಅಧಿಕಾರಿಗಳೇ ಕೊಡ್ತಾರೆ.
ಎಲ್ಲಾದ್ರಲ್ಲಿ ನೋಡಿ ಟೀಕೆ ಮಾಡ್ತೀವಿ ಅಂದ್ರೆ ಇಲ್ಲ ಇಲ್ಲ, ರಾಜಕಾರಣಿಗಳು ಯಾವತ್ತೂ ಟೀಕೆ ಮಾಡ್ತೀವಿ ಅಂದ್ರೆ ಸುಮ್ಮನೆ ಟೀಕೆಗಳು ಮಾಡಲ್ಲ.
ಹಣಕ್ಕೇನಾದ್ರೂ ಮಾಡ್ಬೋದಾ?
ನಿನ್ನೆ ಅಟ್ಯಾಕ್ ಆಗಿದೆ, ಇವತ್ತು narendra modi ಅವರು ಹೋಗ್ಬಿಟ್ಟು ಬಿಹಾರಲ್ಲಿ ಕ್ಯಾಂಪೇನ್ ಮಾಡ್ತಾರಂದ್ರೆ ಅದಕ್ಕಿಂತ ನಾಚಿಕೆಯಿಂದ ಸಂಗತಿ ಯಾವುದೂ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ಒಂದ್ಸತಿ ಪದೇ ಪದೇ ನಡೀತಾ ಇದೆ, ನಮ್ಗೆ ಮಾತಾಡೋಕ್ಕೆ ನಮಗೆ ಬೇಜಾರಾಗ್ತಾ ಇದೆ. ಪುಲ್ವಾಮಾ ಅಟ್ಯಾಕ್ ಆದ್ರೆ ನೆಕ್ಸ್ಟ್ ದಿವಸ ಹೋಗಿ ಕ್ಯಾಂಪೇನ್ ಮಾಡ್ತಾರೆ, ಇನ್ನೊಂದು ಯಾವ್ದೋ ಅಟ್ಯಾಕ್ ಆದ್ರೆ ನೆಕ್ಸ್ಟ್ ದಿವಸ ಹೋಗಿ ಕ್ಯಾಂಪೇನ್ ಮಾಡ್ತಾರೆ ಅಂದ್ರೆ narendra modi ಅವ್ರು ಏನ್ ತಿಳ್ಕೊಂಡ್ಬಿಟ್ಟಿದಾರ, ಏನ್ ಮಾಡಿದ್ರು ನಡೆಯುತ್ತೆ ಅಂತ ತಿಳ್ಕೊಂಡ್ಬಿಟ್ಟಿದಾರ.
ಹ್ಮ್ ಹ್ಮ್
ಜನ ರಚ್ಚುಗಿದ್ದು ಕೇಳ್ತಾರೆ ಆಮೇಲೆ ಪ್ರಶ್ನೆ.
ಹ್ಮ್
ದಯವಿಟ್ಟು ಇದು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡ್ಬೇಕು ಬಿಜೆಪಿ. ಆವಾಗಿಂದ ನಾವು ಬಿಜೆಪಿ ಅವ್ರು ಕೇಳ್ತಾ ಇದ್ರ, ಅವ್ರ ಪ್ರಶ್ನೆ ಏನಾದ್ರು ಕೊಡ್ತಾ ಇದ್ರ, ನಿಮ್ಮ ಸರ್ಕಾರದಲ್ಲಿ ನಡೆದಿದೆ, ನೀವೇನ್ರಿ ಆಕ್ಷನ್ ತಗೊಂಡಿದ್ದೀರಾ ಅಂದ್ರೆ ಕಾಂಗ್ರೆಸ್ ಅವ್ರು ಈ ತರ ಮಾಡಿದ್ರು ಆ ಥರ ಬರೀ ಬೇಜವಾಬ್ದಾರಿತನ ಉತ್ತರಗಳು
ಹ್ಮ್ ಹ್ಮ್
ನಾನು ಸಾಕ್ಷಿ ಸಮೇತ ಉತ್ತರ ಕೊಡ್ತೀನಿ, ಹೇಳಿ, ನೀವು ಪ್ರಶ್ನೆ ಹೇಳಿ.
ಕೊಡ್ತಾ ಇದ್ದಾರೆ. ಏನ್ ಸಾಕ್ಷಿ? ಪುಲ್ವಾಮದ ಬಗ್ಗೆ ಏನ್ ಸಾಕ್ಷಿ ಕೊಟ್ಟಿದ್ದೀರಾ ಸ್ವಾಮಿ?
ಪುಲ್ವಾಮ ಏನ್ ಬೇಕು ನಿಮ್ಗೆ?
ಇವಾಗ ಅಲ್ಲಿಂದ RDX ಬಂದಿಂತ ಹೆಂಗ್ ಬಂತು?
ಅಲ್ಲ, ಪುಲ್ವಾಮ ಏನ್ ಬೇಕು?
RDX ಹೆಂಗ್ ಬಂತು? ಉತ್ತರ ಕೊಟ್ಟು ಸಿಗ್ತಾ?
ಎತ್ಕೊ. ಅಲ್ಲಲ್ಲ ಅಲ್ಲಲ್ಲ, RDX ಅನ್ನ ಬಾರ್ಡರ್ನಿಂದ ದಟ್ಟ ಕಾಡಿನಲ್ಲಿ ಎತ್ಕೊಂಬರೋರ್ನ ಹುಡುಕು.
ಉತ್ತರ ಸಿಗ್ತಾ? ಎಲ್ಲಿಂದ ಬಂತು? ಎಲ್ಲಿಂದ ಬಂತು? ಅದು ವೈಫಲ್ಯ ತಾನೆ, ನಿಮ್ ಸರ್ಕಾರದ ವೈಫಲ್ಯ ತಾನೆ. ಹೋಮ್ ಮಿನಿಸ್ಟರ್ ಫೇಲರ್ ತಾನೆ, ಹೋಮ್ ಮಿನಿಸ್ಟರ್ ಫೇಲರ್ ತಾನೆ.
ಅಲ್ಲಲ್ಲ, ಎಲ್ಲ ಪುಲ್ವಾಮಕ್ಕೆ ಸಂಬಂಧಪಟ್ಟವ್ರನ್ನ ಪ್ರತಿಯೊಬ್ಬರನ್ನು ಹೊಡೆದಾಕಿದ್ದಾರೆ, ಪ್ರತಿಯೊಬ್ಬರನ್ನು ಹೊಡೆದಾಕಿದ್ದಾರೆ.
ನೀವು ನಂಬ್ತೀರಾ ಹೋಮ್ ಮಿನಿಸ್ಟರ್ ಫೇಲರ ಇಲ್ಲ? ಹೋಮ್ ಮಿನಿಸ್ಟರ್ ಫೇಲರ ಇಲ್ಲ ಅದೇಳಿ. ನೀವು ಹೋಮ್ ಮಿನಿಸ್ಟರ್ ಫೇಲರ್ ಇಲ್ಲ ಅಂತ ಒಪ್ತೀರಾ ಇಲ್ಲ ಅದೇಳಿ ಸರ್.
ಪೆಹಲ್ಗಾಮ್ ಸಂಬಂಧಪಟ್ಟವ್ರನ್ನ ಪ್ರತಿಯೊಬ್ಬರನ್ನು ಹೊಡೆದಾಕಿದ್ದಾರೆ, ಊರಿಗೆ ಸಂಬಂಧಪಟ್ಟವ್ರನ್ನ ಪ್ರತಿಯೊಬ್ಬರನ್ನು ಹೊಡೆದಾಕಿದ್ದಾರೆ.
ಹೋಮ್ ಮಿನಿಸ್ಟರ್ ಫೇಲರ್ ಇಲ್ಲ ಅಂತ ಒಪ್ತೀರಾ ಅದೇಳಿ.
ಅಲ್ಲ, ಏನ
ಪ್ರಶ್ನೆಗೆ ಉತ್ತರ ಕೊಡಿ. ನಿಮ್ ಹೋಮ್ ಮಿನಿಸ್ಟರ್ ಫೇಲರ್ ಆಗಿದ್ರಾ?
ಸರ್, ಈ ಅಲ್ಲಲ್ಲ, ಹೋಮ್ ಮಿನಿಸ್ಟರ್ ಅಲ್ಲಲ್ಲ,
ಫೇಲರ್ ಇಲ್ಲನಾ? ಇದು ಅಟ್ಯಾಕ್ಗಳು ನಡೀತಾ ಇರೋದು ಯಾವ್ದು ಹೋಮ್ ಮಿನಿಸ್ಟರ್ ಜವಾಬ್ದಾರಿದಲ್ಲಿ ಇಲ್ಲನಾ? ಯಾವ್ದು ಅಮಿತ್ ಶಾ ಜವಾಬ್ದಾರಿ ಯಾವ್ದು ತಗೊಳಲ್ಲನಾ?
ಅಟ್ಯಾಕ್ ಮಾಡೋರ್ಗೆ ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು ಹೋಮ್ ಮಿನಿಸ್ಟರ್ ಕರ್ತವ್ಯ.
ಇಲ್ಲ ಸಾಬ್ರೆ, ಏನ್ ಮಾಡ್ತಾ ಇದಾರೆ?
ಅದನ್ನ ಮಾಡ್ತಾ ಇದ್ದಾರೆ, ಅದನ್ನ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ.
ಕ್ಯಾಂಪೇನ್ ಮಾಡ್ಕೊಂಡು ಅವರಿಲ್ಲ, ಬಿಹಾರಲ್ಲಿ ಕ್ಯಾಂಪೇನ್ ಮಾಡ್ಕೊಂತಿರೋದ.
ಆಯ್ತು, ಏನ್ ಮಾಡ್ಬೇಕಾಯ್ತು ಹೇಳಿ?
ಏನ್ ಮಾಡ್ಬೇಕಾಗಿದ್ರೆ ಯಾರು ಅಟ್ಯಾಕ್ ಮಾಡಿದಾರೆ ಅವ್ರು ಗುಂಡ ಸಾಯಿಸ್ರಿ, ಅವ್ರು ಸಾಯಿಸ್ರಿ ಮೊದ್ಲು.
ಪೆಹಲ್ಗಾಮ್ ಏನ್ ಮಾಡ್ಬೇಕಾಯ್ತು ಹೇಳಿ? ನಿಮ್ಮ ಪ್ರಕಾರ ನೋಡಿ ನೋಡಿ, ದಯಮಾಡಿ ನಿಮ್ಮ ಪ್ರಕಾರ ಪೆಹಲ್ಗಾಮ್ನಲ್ಲಿ ಏನ್ ಮಾಡ್ಬೇಕಿತ್ತು ಹೇಳಿ?
ಏನಾದ್ರು ಒಂದ್ ಹತ್ರ ಆಕ್ಷನ್ ತಗೊಂಡ್ ತೋರಿಸ್ರಿ. ಸುಮ್ನೆ ರಾಜಕಾರಣ ಮಾಡಬೇಡಿ. ಏನ್ ಮಾಡ್ಬೇಕಂದ್ರೆ ನುಗ್ಬೇಕು ಹೊಡಿಬೇಕಾಗಿತ್ತು.
ಎಲ್ಲಿಗೆ
ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನ ಮ್ಯಾಪ್ ಇಂದಾನೆ ಮುಗಿಸ್ತಾ ಇದ್ವಿ.
ರೇ?
ಏನಕ್ಕೆ ನೀವು ಆಚೆ ತಗೊಂಡ್ರಿ?
ಅಲ್ಲ, ಪಾಕಿಸ್ತಾನ ಹೊಡೆದಿದೀವಲ್ರಿ.
ಏನಕ್ಕೆ ಹಿಂದಕ್ಕೆ ತಗೊಂಡ್ರಿ? ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನಕ್ಕೆ ಮುಗಿಸ್ತಾ ಇದ್ವಿ ಇಲ್ಲ, ಏನಕ್ಕೆ ನೀವು ವಾಪಸ್ ತಗೊಂಡ್ರಿ?
ಅಲ್ಲ, ಹೊಡಿಯೋದ್ಕಿಂತ ಮುಂಚೆ ಇಲ್ಲಿ ಕಾಂಗ್ರೆಸ್ನವ್ರು ಬಡ್ಕತ್ತಾರಲ್ಲ, ಬೇಡ ಬೇಡ, ಪಾಕಿಸ್ತಾನ ಮುಟ್ಬೇಡಿ, ಪಾಕಿಸ್ತಾನ ಹೊಡಿಬೇಡಿ ಅಂತ ಬಡ್ಕತ್ತಾರಲ್ಲ ಇವರು.
ಏನ್ ರಾಜಕಾರಣ ಆಯ್ತು ನಿಮ್ಗೂ ಪಾಕಿಸ್ತಾನ? ಏನ್ ಅಂಡರ್ಸ್ಟ್ಯಾಂಡಿಂಗ್ ನಿಮ್ದು?
ಏನ್ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ನಿಮ್ಗೆ ಪಾಕಿಸ್ತಾನಕ್ಕೆ?
ಪಾಕಿಸ್ತಾನ ಪ್ರೇಮಿಗಳು ಇದಾರಲ್ಲ,
ಈಗ ಸರ್ಕಾರ ಬಿಡಿ ಅಂತ
ಆಪರೇಷನ್
ನೀವು ಅವ್ರನ್ನ ಕೇಳಿ
ಹೇಳ್ತೀವಿ,
ಸಿಂಧೂರ ಏನಕ್ಕೆ ನೀವು ಸ್ಟಾಪ್ ಮಾಡ್ಸಿದ್ರಿ?
ಪಾಕಿಸ್ತಾನ ಪ್ರೇಮಿಗಳನ್ನ.
ಏ ಮಾತಾಡ್ತೀರಾ
ಹೇಳ್ರಿ, ಅದಕ್ಕೆ ಉತ್ತರ
ಅಲ್ಲಲ್ಲ,
ಸುಮ್ಮನೆ
ಕೊಡಿ. ಏನಕ್ಕೆ
ಕಾಂಗ್ರೆಸ್ನವ್ರು ಕೇಳಿ ಪಾಕಿಸ್ತಾನ
ಏ ಥೋ,
ಆಪರೇಷನ್ ಸಿಂಧೂರ ನೀವು ವಾಪಸ್
ಪ್ರೇಮಿಗಳನ್ನ.
ನಾಚಿಕೇಡು ನಾಚಿಕೇಡು,
ತಗೊಂಡ್ರಿ ಹೇಳಿ?
ಅಲ್ಲೆಲ್ಲ,
ಏನಕ್ಕೆ ಮಾಡಿದ್ರಿ?
ಏ
ಪಾಕಿಸ್ತಾನ ಪ್ರೇಮಿಗಳನ್ನ
ಬರೀ ಎಲ್ಲಾದ್ರಲ್ಲೂ
ನಾಚಿಕೇಡ್ರಿ ನಿಮ್ದು.
ಕಾಂಗ್ರೆಸ್ನವ್ರು ಕೇಳಿ ನೀವು.
ರಾಜಕಾರಣ ಅಂದ್ರೆ ಆಗಲ್ಲ.
ರೇ ಛೇ,
ಉತ್ತರ ಕೊಡಿ. ಆಪರೇಷನ್ ಸಿಂಧೂರ ಏನಕ್ಕೆ ನೀವು ಸ್ಟಾಪ್ ಮಾಡ್ಸಿದ್ರಿ?
ಇವ್ರು ಮಾತಾಡ್ತಿರೋದೇನು?
ಪಾಕಿಸ್ತಾನ ಮ್ಯಾಪಿಂದಾನೆ ಹೊಡೆದು ಬಿಸಾಕ್ತಾ ಇದ್ರು.
ಕಾಂಗ್ರೆಸ್ ಹೊಡಿಬೇಡ್ರಿ ಇವ್ರು ಹೊಡಿಯಲ್ವಾ?
ನಮ್ಮ ಮಿಲಿಟರಿ ಅಪ್ಪರ್ ಹ್ಯಾಂಡ್ ಇತ್ತು.
ಏನ್ರಿ ಮಾತಾಡ್ತೀರಾ ನೀವು?
ಏನಕ್ಕೆ ನೀವು ವಾಪಸ್ ತಗೊಂಡ್ರಿ?
ರೇ ಥೋ, ಶೇಮ್
ಇದುವರೆಗೂ
ಏನಕ್ಕೆ ವಾಪಸ್ ತಗೊಂಡ್ರಿ? ಅದಕ್ಕೆ
ಶೇಮ್
ಕಾಂಗ್ರೆಸ್ಗೆ
ಉತ್ತರ ಕೊಡಿ.
ಶೇಮ್.
ಇನ್ನುವರೆಗೂ ಬಿಜೆಪಿ ಅವರು ಅದಕ್ಕೆ ಉತ್ತರ
ಪಾಕಿಸ್ತಾನದ ಒಳಗಡೆ ಹೋಗಿ ಹೊಡೆದು ಬರೋ
ಹೊಡಿಬೇಡಿ ಅಂದ್ರೆ ಹೊಡಿಯಲ್ಲ.
ಕೊಟ್ಟಿಲ್ಲ.
ತಾಕತ್ತಿರ್ಲಿಲ್ಲ.
ಹ್ಞೂ ಓಕೆ
ಇನ್ನುವರೆಗೂ ಬಿಜೆಪಿ ಅವರು ಅದಕ್ಕೆ ಉತ್ತರ ಕೊಟ್ಟಿಲ್ಲ.
ಕಾಂಗ್ರೆಸ್ಗೆ ಆ
ಓಕೆ,
ಏನಕ್ಕೆ
ತಾಕತ್ತನ್ನ narendra modi ತೋರಿಸಿದ್ದಾರೆ,
ಆಯ್ತು ಆಯ್ತು ಆಯ್ತು, ಓಕೆ ಓಕೆ ಓಕೆ.
ಕಾಂಗ್ರೆಸ್ ನಾವು ಕೇಳ್ತಿಲ್ಲ, ನೀವು ಸರ್ಕಾರ ನಡೆಸ್ತಿರೋದು,
ನಾವು
ಒಂದು ನಿಮಿಷ,
ನಿಮ್ಗೆ ಪ್ರಶ್ನೆ
ಹೊಡೆದಿದ್ದೀವಿ,
ಒಂದು ನಿಮಿಷ,
ಮಾಡ್ತೀವಿ.
ಏರ್ ಸ್ಟ್ರೈಕ್
ನೀವು
ಚರ್ಚೆ ಆಗಲಿ. ಓಕೆ, ಒಂದು ನಿಮಿಷ ಹೇಳಿ
ಮಾಡಿದೀವಿ,
ಸರ್ಕಾರ ನಡೆಸ್ತಿರೋದು, ನಿಮ್ಗೆ
ಸರ್,
ಸರ್ಜಿಕಲ್ ಸ್ಟ್ರೈಕ್ ಮಾಡಿದೀವಿ,
ಪ್ರಶ್ನೆ ಮಾಡ್ತೀವಿ.
ಒಂದು ನಿಮಿಷ, ಒಂದು
ಕಾಂಗ್ರೆಸ್ ಅವ್ರಿಗೆ
ಆಪರೇಷನ್ ಸಿಂಧೂರ
ನಿಮಿಷ.
ನಾವು ಪ್ರಶ್ನೆ ಮಾಡಲ್ಲ.
ಮಾಡಿದೀವಿ. ಅದಕ್ಕಿಂತ ಮಾಡ್ಬೇಕು ಅಂದ್ರೆ ನೀವ್ ಹೇಳ್ದಂಗ್ ಮಾಡಕ್ಕಾಗಲ್ಲ,
ನೀವು ಸರ್ಕಾರ ನಡೆಸ್ತಿರೋದು, ನೀವು ಉತ್ತರ ಕೊಡಿ. ನೀವೇನಕ್ಕೆ ಉತ್ತರ
ಆಯ್ತು ಆಯ್ತು ಆಯ್ತು
ನೀವ್ ಹೇಳ್ದಂಗ್ ದೇಶ ನಡ್ಸಕ್ಕಾಗಲ್ಲ.
ಕೊಡಲ್ಲ? ನೀವೇನಕ್ಕೆ ಕಿತ್ತೂರನ್ನ ಆಗ್ತಾ ಇದ್ದೀರಾ?
ಆಯ್ತು, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಮುಗಿಸ್ಬೇಡಿ, ಮುಗಿಸಿ.
ನೀವೇನಕ್ಕೆ ಓಡ್ತೀರಾ?
ಸರಿ ಸರ್, ಈಗ ಯಾಕೆ ಈ ಥರ ಆಗ್ತಾ ಇದೆ ಅಂದರೆ ನೋಡಿ, ಇದು ಒಂದು ಇಂಪಾರ್ಟೆಂಟು. ಯಾಕೆ ಅಂತಂದರೆ ಇವತ್ತು ಕೇಂದ್ರ ಸರ್ಕಾರ ಸುಮಾರು ಈ ರಕ್ಷಣಾಕ್ಕೆ ಸಂಬಂಧಪಟ್ಟಿದ್ದ ಇದನ್ನೆಲ್ಲ ಕೂಡ ಖಾಲಿ ಇರೋ ಹುದ್ದೆನ ಯಾವುದೂ ಭರ್ತಿ ಮಾಡಿಲ್ಲ
ಹ್ಞೂ
ಅಯ್ಯೋ ಅಯ್ಯೋ,
ಇಲ್ಲಿವರೆಗೂ ಕೂಡ. ನೋಡಿ, ರಕ್ಷಣಾ ಕ್ಷೇತ್ರದಲ್ಲೇ 2,47,502 ಹುದ್ದೆ ಖಾಲಿ ಇದೆ.
ಹ್ಞೂ ಹ್ಞೂ
ರೈಲ್ವೆನಲ್ಲಿ 2,37,000 ಹುದ್ದೆ ಖಾಲಿ ಇದೆ ಇವತ್ತು.
ಹ್ಞೂ
ರೈಲ್ವೆಗೆ ಇದಕ್ಕೆ ಏನ್ರಿ ಸಂಬಂಧ?
ನೋಡಿ ಇವ್ರು ಹಿಂಗೆ
ಅಲ್ಲ, ಭೂಮಿ ಬೇಕಾದ್ರೆ
ಒಂದು ನಿಮಿಷ, ಒಂದು ನಿಮಿಷ ಹೇಳಿ, ಅವ್ರು ಕಂಪ್ಲೀಟ್
ಮಾತಾಡ್ತಾರೆ ರೇ, ಥೋ
ಮಾತಾಡ್ಲಿ.
ಮಾಡಿಬಿಡಿ, ಇರಿ ಸರ್.
ಯಪ್ಪ ರಾಮ. ರೈಲ್ವೆಗೆ ಏನು ಸಂಬಂಧ ಅಂದರೆ ಈ ಥರ ನುಗ್ಗು ಬಂದಾಗ ರಕ್ಷಣೆ ಕೊಡೋಕ್ಕೂ ರೈಲ್ವೆ ಬೇಕು.
ರೈಲ್ವೆ ಹೋಗ್ತಾನ, ಟಿಕೆಟ್ ಕಲೆಕ್ಟರ್ ಹೋಗ್ತಾನ
ಹ್ಞೂ
ಏರೇ ಏನ್ ಮಾತಾಡ್ತಾರ್ರಿ,
ಹಿಡಿಯಕ್ಕೆ? ಅಲ್ಲ, ನೀವ್ ಹೇಳ್ತಿರೋದು
ಹ್ಞೂ
ಥೋ ಬಾ ರಾಮ.
ಟಿಕೆಟ್ ಕಲೆಕ್ಟರ್ ಹೋಗಿ ಹಿಡಿತಾನ ಅವ್ರನ್ನ, terrorists ಗಳನ್ನ?
ಇದು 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 ಆರ್ಗ್ಯುಮೆಂಟ್ ಅಲ್ಲ ಬಿಡಿ, ಅದು ಬಿಡಿ.
ಹ್ಞೂ ರೈಲ್ವೆ ಪೊಲೀಸ್ ಬಗ್ಗೆ ಮಾತಾಡ್ತಿದ್ದಾರೆ ಅವ್ರು, ಹೇಳಿ.
ಗೃಹ ಅಲ್ಲ, ರೈಲ್ವೆ ಮುಖ್ಯ ಅಲ್ಲ ಅಂತ ಹೇಳ್ತಾರಲ್ಲ.
ಹ್ಞೂ ಹ್ಞೂ
ಇವತ್ತು ಜನ ಇಡೀ ದೇಶದಲ್ಲಿ ನರ ಇದ್ದಂಗೆ ರೈಲ್ವೆ ಇದೆ.
ಹ್ಞೂ ಹ್ಞೂ
ಇವರು ಅಲ್ಲಿ RDX ತಗೊಂಡೋಗಲ್ಲ ಅಂತ ಇವ್ರು ಯಾಕೆ ಹೆಂಗೆ ಹೇಳ್ತಾರೆ? ಅಲ್ಲಿ ರಕ್ಷಣೆ ಬೇಡವಾ ಹಂಗಾರೆ ರೈಲ್ವೆನಲ್ಲಿ?
ಹ್ಞೂ ಹ್ಞೂ ಹ್ಞೂ
ಏನು ಇವರೇ ಮಾತಾಡ್ತಾರೆ? ಗೃಹ ವ್ಯವಹಾರ ಸಚಿವರದಲ್ಲಿ 28,000 ಖಾಲಿ ಇದೆ.
ಹ್ಞೂ
ಭಾರತೀಯ ಅಂಚೆನಲ್ಲೂ ಕೂಡ 90,000 ಖಾಲಿ ಇದೆ. ಕಂದಾಯ ಇಲಾಖೆಯಲ್ಲಿ 76,000 ಇದೆ. ಕೇಂದ್ರ ಸರ್ಕಾರ ಇಲಾಖೆ ಖಾಲಿ ಇರೋದು 7 ಲಕ್ಷ ಚಿಲ್ಲರೆ ಖಾಲಿ ಇದೆ ಸರ್ ಹುದ್ದೆ ಇವತ್ತು.
ಹ್ಞೂ ಓಕೆ.
ಇದುವರೆಗೂ ಭರ್ತಿ ಮಾಡಿಲ್ಲ ಒಂದು.
ಹ್ಞೂ
ಎರಡನೇದು, ಇವರು 2013ರಿಂದ ರಕ್ಷಣೆಗೆ ಹಣ ಎಷ್ಟು ಬಿಡುಗಡೆ ಮಾಡ್ಕೊಂಡ್ಬರ್ತಾ ಇದ್ದಾರೆ? 2013ರಲ್ಲಿ 2507ಕ್ಕೆ ಮಾಡಿದ್ರು. ಈ ಲಾಸ್ಟ್ ಕೊನೆಯಲ್ಲಿ ಮಾಡಿರೋದು ಇವರು ಬರೀ 56 ಇದನ್ನು ಜಮ್ಮು ಕಾಶ್ಮೀರಕ್ಕೆ ಮಾಡಿದ್ರು. ಈ ಥರ ತುಂಬ ಈ ರಕ್ಷಣೆಗೆ ಸಂಬಂಧಪಟ್ಟಿದ್ದ ಇದನ್ನು ಬಜೆಟ್ನ ಕಡಿಮೆ ಮಾಡ್ಕೊಂಡ್ಬರ್ತಾ ಇದ್ದಾರೆ ಇವರು.
ಹ್ಞೂ
ಯಾಕೆ ಕಡಿಮೆ ಮಾಡ್ತಾ ಇದ್ದಾರೆ? ಇದೆಲ್ಲ ಅನಾಹುತ ಆಗೋಕ್ಕೆ ಇದು ಎರಡೂ ಕಾರಣ.
ಹ್ಞೂ
ಎಷ್ಟು ಕಡಿಮೆ ಮಾಡಿದ್ದಾರೆ?
ಹುದ್ದೆ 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 ಖಾಲಿ ಮಾಡಿಲ್ಲದೆ ಇರೋದು, ಹುದ್ದೆನ ಭರ್ತಿ ಮಾಡದೇ ಇರೋದು ಕಾರಣ.
ಹ್ಞೂ
ಮತ್ತು ಇವರು ಫೈನಾನ್ಸ್ನ ಕೂಡ ಕಡಿಮೆ ಮಾಡ್ಕೊಂಡು ಬರ್ತಾ ಇರೋದು ಕೂಡ ಕಾರಣ ಸರ್.
ಎಷ್ಟು ಮಾಡಿದಾರೆ ಹೇಳಿ ಸರ್?
ನೋಡಿ, ಹೋದ ವರ್ಷ ಕೊಟ್ಟಿದ್ರೆ 20
ಯಾರಿಗೆ ಸಂಬಳ ಕೊಟ್ಟಿಲ್ಲ, ಯಾರಿಗೆ ಫೆಸಿಲಿಟಿ ಕೊಟ್ಟಿಲ್ಲ, ಪಿಂಚಣಿ ಕೊಟ್ಟಿಲ್ಲ, ಅದನ್ನ ಹೇಳ್ಬಿಡಿ. ಫೈನಾನ್ಸ್ ಕಮ್ಮಿ ಮಾಡಿದ್ರೆ ಇವೆಲ್ಲ ಸಮಸ್ಯೆ ಉಂಟಾಗ್ಬೇಕಲ್ಲ.
ಎಲ್ಲನೂ ಇದೆ ನೋಡಿ. ನೀವು ನೋಡಿ ಹೇಳ್ತಾ ಇದ್ದೀನಿ ನೋಡಿ, 2000
ಸಂಬಳ ಬಾಕಿ ಇದೆ, ಪಿಂಚಣಿ ಬಾಕಿ ಇದೆ, ಅವ್ರ ಮಕ್ಳಿಗೆ ಎಜುಕೇಶನ್ಗೆ ಬಾಕಿ ಇದೆ, ಅಥವಾ ಇನ್ನೊಂದೇನೋ ಮೆಡಿಕಲ್ ಫೆಸಿಲಿಟೀಸಿಗೆ ಬಾಕಿ ಇದೆ, ಅದನ್ನ ಹೇಳ್ಬಿಡಿ ಸರ್.
ಎಲ್ಲನೂ ಇದೆ ರೀ. ಇವಾಗೆಲ್ಲ ಡೇಟಾ ತೆಗೆದ್ರೆ ಎಲ್ಲನೂ ಇದೆ.
ಹೇಳಿ ಸರ್, ಹೇಳಿ, ದಯಮಾಡಿ ಹೇಳಿ. ಅಲ್ಲ, ನೀವು ಫೈನಾನ್ಸ್ ಕಮ್ಮಿ
ನೀವೆಲ್ಲನೂ ಭರ್ತಿ ರೀ.
ದಿಲೀಪ್
ಆಯಿತು, ಬಡ್ಜೆಟ್ ಕಮ್ಮಿ ಆಯಿತು
ಈಗ
ಸರ್, ಇವಾಗ ಚರ್ಚೆ ನಡೀತಾ ಇರೋದು ಏನ್ ಗೊತ್ತಾ?
ಅಂದ್ರೆ ಒಂದು ನಿಮಿಷ, ನಾನು ನಿಮ್ಮ ಜೊತೆ ಮಾತಾಡ್ತಾ ಇಲ್ಲ, ಅವ್ರು ಕೇಳಿದ್ಕೆ ದಯಮಾಡಿ ದಯಮಾಡಿ ನಿಮ್ಮ ಜೊತೆ ಮಾತಾಡ್ಬೇಕಾದ್ರೆ ಮಾತ್ರ ಮಾತಾಡಿ, ದಯಮಾಡಿ ಹೇಳಿ ಸರ್ ಅದನ್ನ.
ನಮ್ಮ ಡೆಲ್ಲಿ ಮೇಲೆ ಅಟ್ಯಾಕ್ ಆಗಿದೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಇವಾಗ ಯಾವ್ದು ಏನೇನಿದೆ ಅದ್ರ ಬಗ್ಗೆ ಬೇಡ, ಸದ್ಯಕ್ಕೆ ಡಿಸ್ಕಷನ್ ಯಾವ್ದಿರೋದು ಅದು ಮಾಡೋಣ.
ಅಲ್ಲ, ಸುಮ್ಮನೆ ಯಾವ್ದ್ಯಾವ್ದೋ ವಿಚಾರ ಡೈವರ್ಟ್ ಮಾಡೋದಲ್ಲ ಸರ್.
ಇವಾಗ ಡೆಲ್ಲಿ ಮೇಲೆ ಅಟ್ಯಾಕ್ ಆಗಿದೆ, ನಿಮ್ ಸರ್ಕಾರ ವೈಫಲ್ಯ ಇದೆ, ಅದ್ರ ಒಪ್ಕೊಂಡು ನೆಕ್ಸ್ಟ್ ಈ ತರ ಎಲ್ಲೂ ಆಗ್ಬಾರ್ದು ಅಂತ ಅದ್ ಏನ್ ಕ್ರಮಗಳು ತಗೊಂತೀರಾ ಅದ್ರ ಬಗ್ಗೆ ಉತ್ತರ ಕೊಡಿ
ಅಲ್ಲ, ಕ್ರಮ ಅಂತಂದ್ರೆ ಈ ದೇಶದಿಂದ ಇಸ್ಲಾಂ ಮೂಲಭೂತವಾದಿಗಳನ್ನ ಕಿತ್ತೆಸಿಬೇಕು.
ಎಷ್ಟು ದಿವಸ ಬೇಕು ಕೇಳಿ.
ಸರ್.
ಈ ಇಸ್ಲಾಂ ಮೂಲಭೂತವಾದಿಗಳನ್ನ ಕಿತ್ತೆಸಿಬೇಕು.
ಇದು ಇಲ್ಲಿ ಕೇಳಿ, ಇಲ್ಲಿ ಇದು ಉತ್ತರ ಏನ್ ಗೊತ್ತಾ ಹೆಂಗೈತಂದ್ರೆ, ನಾನು ಏನೋ ಕೇಳಿದ್ರೆ ಏನೋ ಉತ್ತರ ಕೊಡ್ತೀವಿ, ಇಲ್ಲ ಆ ಥರ ಆಗೈತು
ಇದೇ ಸರ್ ಇವತ್ತು ಇಡೀ
ಹಾಂ.
ಸರ್.
ಪ್ರಪಂಚದಲ್ಲಿ ಭಯೋತ್ಪಾದಕತೆ ನಡೀತಾ ಇರ್ತಕ್ಕಂಥದ್ದು ಎಲ್ಲೆಲ್ಲ
ಇಲ್ಲಿ ಕೇಳಿ, ಇಲ್ಲಿ ಭಯೋತ್ಪಾದನೆ ಮಾಡೋರು ಅವ್ರಿಗೆ ಯಾವ್ದು ಜಾತಿ ಇಲ್ಲ, ಎಂಥದ್ದು ಇಲ್ಲ, ಯಾವುದು ಇಲ್ಲ.
ಯಾರು ಹೇಳಿದ್ದು ಸರ್? ಇದನ್ನ ಹೇಳ್ಬೇಡಿ, ದಯಮಾಡಿ ಹೇಳ್ಬೇಡಿ.
ಬರೀ ಮುಸ್ಲಿಂ ಸಮಾಜದಲ್ಲಿ ಹುಟ್ಟಿದ ತಕ್ಷಣನೇ terrorist ಅಂತ ಒಪ್ಕೊಳ್ಳೋಕೆ ನಾನು ರೆಡಿ ಇಲ್ಲ ಸರ್.
ಸರ್, ನಾನು ಮುಸಲ್ಮಾನರು ಅಂತ ಹೇಳ್ತಾ ಇಲ್ಲ, ಇಸ್ಲಾಂ ಮೂಲಭೂತವಾದವನ್ನು ತಲೆ ತುಂಬಿಕೊಂಡಿರೋರು.
ಇವಾಗ ನಾನು ಇಸ್ಲಾಂ ನಂಬಿದವನು, ನಾವೇನು ಟೆರರಿಸಮ್ ಮಾಡ್ತಾ ಇದ್ದೀನಾ?
ನೀವು ಮೂಲಭೂತವಾದಿನ? ನೀವು ಮೂಲಭೂತವಾದಿನ?
ಇಲ್ಲ, ನಾನು ಏನಾದ್ರು ಟೆರರಿಸಮ್ ಮಾಡ್ತಾ ಇದ್ದೀನಾ?
ನೋ ನೋ ನೋ, ನೀವು ಇರ್ಷದ್ ಅವರೇ, ನೀವು there is a lot of difference.
ದಯವಿಟ್ಟು ಏನ್ ಗೊತ್ತಾ, ಮಾತಾಡೋ ನೋಡಿ, ಮಾತಾಡೋವಾಗ ಯೋಚನೆ ಮಾಡ್ಬಿಟ್ಟು ಮಾತಾಡಬೇಕು
Normal ಮುಸಲ್ಮಾನ್ರಿಗೂ ಇಸ್ಲಾಂ ಮೂಲಭೂತವಾದವನ್ನ ತಲೆಗೆ ತುಂಬಿಕೊಂಡು ಜಿಹಾದ್ ಮಾಡೋರ್ಗು ಬಹಳ ವ್ಯತ್ಯಾಸ ಇರುತ್ತೆ.
ಸರ್. ಅವ್ರು ಏನ್ ಗೊತ್ತಾ, ಅವ್ರಿಗೆ ಇಸ್ಲಾಮೇ ಗೊತ್ತಿಲ್ಲ, ಇಸ್ಲಾಂ ಏನ್ ಟೀಚಿಂಗ್ ಇದೆ ಅಂತಾನೆ ಅವ್ರಿಗೆ ಗೊತ್ತಿಲ್ಲ, ಸುಮ್ಮನೆ ಮಿಸ್ಲೀಡ್ ಮಾಡ್ಕೊಂತ ಇದಾರೆ ನೋಡಿ.
ಅದನ್ನ ನಾನು ಹೇಳ್ತಾ ಇರೋದು. ನೀವ್ ಯಾಕೆ ಅನ್ಕೊಂತೀರಿ? ನೀವು ಅಂಥವ್ರನ್ನ ಬೇರ್ ಸಮೇತ ಕಿತ್ತಾಕೋವರೆಗೂ ನಾವು ಭಯೋತ್ಪಾದಕತೆಯನ್ನ ಕಿತ್ತಾಕ್ಲಿಕ್ಕಾಗಲ್ಲ ಇಡೀ ಪ್ರಪಂಚದಲ್ಲಿ, ಇಡೀ ಪ್ರಪಂಚದಲ್ಲಿ ಸರ್.
ನಾನು ಏನಕ್ಕೆ ರಿಯಾಕ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ ಅದೇ ಸಮಾಜದಿಂದ ನಾನು ಬರ್ತೀನಂತ ರಿಯಾಕ್ಟ್ ಮಾಡ್ತಾ ಇರೋದು
ಸರ್, ಇನ್ನೊಂದು ಹೇಳ್ತಾ ಇದ್ರು ನಮ್ಮ ಕಾಂಗ್ರೆಸ್ ವಕ್ತಾರರು, ಕಾಂಗ್ರೆಸ್, ಒಂದು ನಿಮಿಷ ತಡೀರಿ, ಒಂದು ನಿಮಿಷ ತಡೀರಿ.
ಸರ್. ಇಡೀ ಪ್ರಪಂಚದಲ್ಲಿ ಅದು ಬೇಕಾಗಿಲ್ಲ, ಸದ್ಯಕ್ಕೆ ನಮ್ಮ ಭಾರತದಲ್ಲಿ ಏನ್ ಆಕ್ಷನ್ ತಗೊಳ್ಬೇಕು ಅದ್ರ ಬಗ್ಗೆ ಕೂತ್ಕೊಂಡು ಡಿಸ್ಕಸ್ ಮಾಡೋಣ ಎಲ್ಲರೂ.
ಕಾಂಗ್ರೆಸ್ ವಕ್ತಾರರು ಹೇಳ್ತಾ ಇದ್ರು ಸರ್, ಕಾಂಗ್ರೆಸ್ ವಕ್ತಾರರು ಕ್ಲಿಯರ್ ಆಗಿ ಅರ್ಥ ಮಾಡಿಸ್ಬೇಕು, ಇವರು ರಾಜ್ಯದಲ್ಲಿ ಇವತ್ತು ಅಧಿಕಾರದಲ್ಲಿದ್ದಾರೆ, ಆಯ್ತು, ಕೇಂದ್ರದಲ್ಲಿ ಇವರೇನೋ ಹೇಳ್ತಿದ್ದಾರೆ, ಹಂಗೆ ಮಾಡಿಲ್ಲ, ಫೈನಾನ್ಸ್ ಕೊಟ್ಟಿಲ್ಲ, ಬಡ್ಜೆಟ್ ಕೊಟ್ಟಿಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ಪಾಪ ಅದನ್ನ ನಾನು ಕೇಳಿದೆ, ಯಾವುದೇ ಸಂಬಳ ಕೊಟ್ಟಿಲ್ಲ ಹೇಳಿ ಅಂತ ಅವ್ರು ಇನ್ನೂ ಹುಡುಕ್ತಾ ಇದ್ದಾರೆ, ಹುಡುಕ್ಬಿಟ್ಟು ಆಮೇಲೆ ಹೇಳಿ ಪಾಪ. ಆದರೆ ಇವತ್ತು ಕರ್ನಾಟಕದಲ್ಲಿ ಇದೇ ಗುಜರಾತ್ ATSನವ್ರು ಬಂದು ಭಯೋತ್ಪಾದಕರನ್ನ ಹಿಡಿಬೇಕು ಕರ್ನಾಟಕದಲ್ಲಿ ಬಂದು. ಆದರೆ ಇಲ್ಲಿರ್ತಕ್ಕಂಥ ಹೋಮ್ ಮಿನಿಸ್ಟರ್ಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ, ಇಲ್ಲಿರ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಗೊತ್ತೇ ಇಲ್ಲ. ಏನು ಮಾಡ್ತಿದ್ದಾರೆ ಇವರು? ಮತ್ತೆ ಇಲ್ಲಿರ್ತಕ್ಕಂಥ ಭಯೋತ್ಪಾದಕ ಪರಪ್ಪನ ಅಗ್ರಹಾರ ಜೈಲು ಕೂತ್ಕೊಂಡು ಮೊಬೈಲ್ ಇಟ್ಕೊಂಡು ಲ್ಯಾಪ್ಟಾಪಲ್ಲಿ ಯೂಸ್ ಮಾಡ್ತಾರೆ. ಯಾಕೆ ಈ ಭಯೋತ್ಪಾದಕ ಅಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿರಬಾರ್ದು? ಇಲ್ಲಿ ಯಾಕೆ ಸೆಕ್ಯೂರಿಟಿ ಕೊಡಲಿಲ್ಲ ಇವರು? ಮತ್ತೆ ಅದ್ರ ಜೊತೆಗೆ ಎಷ್ಟು ಸಲ ಸರ್ ಇವರ MP, ಸ್ವತಃ MP ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಬೆಂಬಲಿಗರಂದ್ರು. ಸ್ವತಃ ಅವರ ರಿಪೋರ್ಟ್ ಬಂತು, FSL report, ಅಂದಿ ಸತ್ಯ ಅಂತೇಳಿ. ಅವ್ರ ಮೇಲೆ ಏನ್ ಆಕ್ಷನ್ ತೆಗೆದುಕೊಂಡ್ರು ಇವರು?
Okay
ತೆಗೆದುಕೊಂಡಿಲ್ಲ, ಅವ್ರ ಪರವಾಗಿ ನಿಂತ್ಕೊಂಡ್ರು. ಇದೇ ಭದ್ರಾವತಿನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರು, ಪ್ಯಾಲೆಸ್ಟೈನ್ ಜಿಂದಾಬಾದ್ ಅಂತಾರೆ.
okay Dilip sir, okay Dilip sir, ಗೃಹ ಸಚಿವರು ಏನು ಮಾಡ್ತಾ ಇದ್ರು? ಪ್ರಶ್ನೆ ಚೆನ್ನಾಗಿದೆ ದಿಲೀಪ್ ಸರ್, ನೀವು ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಯಾಕೆ ಇದ್ರ ವಿರುದ್ಧವಾಗಿ ಇವ್ರು ಆಕ್ಷನ್ ತೆಗೆದುಕೊಳ್ಳಲ್ಲ? ಇದ್ರ ಪರವಾಗಿರೋದಕ್ಕೆ ತಾನೇ ಯಾಕೆ ಸಮಸ್ಯೆ ಆಗ್ತಾ ಇರೋದು?